GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಚಿಂತ್ರಪಳ್ಳಿ ಬಳಿ ಇರತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮ ಯಾವುದು ಅಂತ ಹೇಳಿದ್ರೆ ನಾಮಕರಣ ಕಾರ್ಯಕ್ರಮ. ಮಗುವಿನ ನಾಮಕರಣ ಕಾರ್ಯಕ್ರಮದಲ್ಲಿ ಏನು ವಿಶೇಷ ಅಂತ ಹೇಳಿದ್ರ ಇದೆ ನೋಡಿ, ಅಲ್ಲಿ ಅಂತಃಕರಣ ಇದೆ, ಪ್ರೀತಿ ಇದೆ, ದುಃಖ ಇದೆ, ಎಲ್ಲ ಇದೆ. ಆದರೂ ಕೂಡ ಒಂದು ಒಳ್ಳೆಯ ಸಮಾಜ ಸೇವೆಯನ್ನ ಮಾಡಿದ ಒಂದು ಸಂತೋಷ ಒಬ್ಬ ವ್ಯಕ್ತಿಗಿತ್ತು. ಆ ವ್ಯಕ್ತಿ ಹೆಸರು ಶಿವಮೂರ್ತಿ ಅಂತ ಹೇಳ್ಬಿಟ್ಟು. ಶಿವಮೂರ್ತಿ ಜಸ್ ಜೆಸ್ಕಾಂ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಬಹಳ ಜನ ಹೇಳ್ತಾರೆ ಜೆಸ್ಕಾಂ ಇಲಾಖೆಯವರು ಗಿಡ ಕಡಿತಾರೆ ಅಂತೇಳಿ. ಆದ್ರೆ ಇವತ್ತು ಗಿಡಗಳನ್ನ ಒಂದು ಐವತ್ತು ಐವತ್ತರವತ್ತು ಗಿಡಗಳನ್ನ ನೆಡುವುದರ ಮೂಲಕ ಅವರು ತಮ್ಮ ಔದಾರ್ಯತೆಯನ್ನ ಮೆರೆದಿದ್ದಾರೆ, ಪ್ರಕೃತಿಯನ್ನು ಪ್ರೀತಿಸುವ ಕೆಲಸವನ್ನು ಮಾಡಿದ್ದಾರೆ. ನೋಡಿ, ಅಲ್ಲಿ ಆ ಮಗುವಿಗೆ ತಂದೆ ಇಲ್ಲ, ಅವರ ತಾತ ಶಿವಮೂರ್ತಿ ಅವರು ಆ ಮಗುವಿಗೆ ಒಳ್ಳೆಯ ಕಾರ್ಯವನ್ನ ಮಾಡೋದರ ಮೂಲಕ ಪ್ರೇರಣೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಒಂದು ನಾಮಕರಣ ವ್ಯವಸ್ಥೆಯನ್ನು ಮಾಡಿದರು. ನಾಮಕರಣ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ನಡೀತು. ಏನು ಅಂತ ಹೇಳಿದ್ರೆ, ಹಗರಿಬೊಮ್ಮನ ಹಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಬೌದ್ಧ ಪದ್ಧತಿಯಂತೆ ನಾಮಕರಣ ಮಾಡಲಾಯಿತು. ಆ ಬೌದ್ಧ ಬಿಕ್ಕುಗಳು ಅಂದ್ರೆ ಬಂತೈ ಅಂತ ಕೇಳ್ತಾರೆ, ಅಂದ್ರೆ ಧರ್ಮಗುರುಗಳವರು ಬಂತೈ ಧರ್ಮವೀರ, ಗೌತಮಿ ಮಾತಾಜಿ ಮತ್ತು ಬಂತೈ ಸುಗತಾ ಪಾಲ್ ಅನ್ನುವಂತ ಧರ್ಮಗುರುಗಳು ಇಲ್ಲಿಗೆ ಆಗಮಿಸಿ ಪ್ರವಚನವನ್ನು ನೀಡಿದರು. ಆಮೇಲೆ ಆ ನಾಮಕರಣವನ್ನ ಮಾಡಿದರು. ಅವರು ಅಂಬೇಡ್ಕರ್ ವಾದವನ್ನು ಅದ್ಭುತವಾಗಿ ಸಮರ್ಥಿಸಿದರು. ಆಮೇಲೆ ಬುದ್ಧನಡೆಗೆ ನಿಮ್ಮ ಚಿತ್ತ ಇರಲಿ, ನಿಮ್ಮ ಮೌಢ್ಯಗಳನ್ನು ಬಿಟ್ಟು ಶಿಕ್ಷಣದ ಕಡೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಕರೆಯನ್ನು ಕೊಡ್ತಾರೆ. ಅದು ವಿಶೇಷವಾಗಿತ್ತು. ಹಗರಿಬೊಮ್ಮನಹಳ್ಳಿಯಲ್ಲಿ ಈ ರೀತಿ ನಾಮಕರಣದಲ್ಲಿ ಗಿಡ ನೆಡುವಂತಹ ಒಂದು ಕಾರ್ಯಕ್ರಮ ಮತ್ತು ಆ ಮಗುವಿಗೆ ತಂದೆ ಇಲ್ಲ ಇಲ್ಲುವಂತಹ ಕೊರಗನ್ನ ನೀಗಿಸುವ ಒಂದು ನಿಟ್ಟಿನಲ್ಲಿ ಇವರ ಪ್ರಯತ್ನ. ಆಮೇಲೆ ಬೌದ್ಧ ಬಿಕ್ಕುಗಳನ್ನ ಕರೆಸಿ ಬೌದ್ಧ ಪದ್ಧತಿಯಂತೆ ಪ್ರಪ್ರಥಮ ಬಾರಿಗೆ ನಾಮಕರಣವನ್ನು ಮಾಡಲಾಯ್ತಲ್ಲ, ಅದು ವಿಶೇಷ. ಹಾಗಾಗಿ ಇದೊಂದು ವರದಿ ಆಗುತ್ತೆ. ಈ ವರದಿಯನ್ನು ನೋಡ್ಕೊಂಡೋಣ ಬನ್ನಿ.
ಇತ್ತೀಚೆಗೆ ಪರಿಸರ ಸಮತೋಲನ ಕಳ್ಕೊಂತ ಇದೆ ಈ ಹಸಿರು. ಯಾಕಂದ್ರೆ ಎಲ್ಲ ಲೇಔಟ್ ಮಾಡ್ತಾರ, ಆಮೇಲೆ ಗುಡ್ಡಗಾಡುಗಳು ಕೂಡ ಮಲೆನಾಡಲ್ಲಿ ಕೂಡ ಮಳೆ ಕಡಿಮೆ ಆಗ್ತದೆ. ಆ ಇದಕ್ಕಾಗಿ ನಾವೇನ್ ಮಾಡ್ತಾ ಇದ್ವಿ, ನಮ್ಮ ಕೈಲಾದಷ್ಟು ಸುಮ್ಮನೆ ಗಿಡ ಹಾಕೋದ್ರಿಂದ ಇದಿಲ್ಲ. ನಾವೇನ್ ಮಾಡ್ತೀವಿ, ನಮ್ಮ ಆ, ಮೊಮ್ಮಗಂದು ಮೊಮ್ಮಗಳ ನಾಮಕರಣಕ್ಕಾಗಿ ನಾವು ಗಿಡ ನೆಡೋಣ, ಇದರಿಂದ ಸ್ಫೂರ್ತಿಯಾಗಿ ಎಲ್ಲರೂ ಈ ಕಾರ್ಯಕ್ರಮ ಮಾಡ್ಲಿ ಅಂತಂದು ಹೇಳ್ತಿದ್ವಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಜಸ್ಕಾಂನಲ್ಲಿ ಹ್ಮ್
ಇವತ್ತು ನಿಮ್ಮ ಮೊಮ್ಮಗಳಿಗೆ ನಾಮಕರಣ ಮಾಡ್ತಾ ಇದ್ದೀರಾ. ನಾಮಕರಣದ ಪ್ರಯುಕ್ತ ಗಿಡ ನಡ್ತಾ ಇದ್ದೀರಾ.
ಗಿಡ ನೆಡ್ತಾ ಇದ್ವಿ.
ಎಷ್ಟು ಗಿಡ ನಡ್ತಾ ಇದ್ದೀರಾ?
ಈಗ ಒಂದು ಐವತ್ತು ಗಿಡ ನೆಡ್ತಾ ಇದ್ದೀವಿ.
ಐವತ್ತು ಗಿಡ ನಡ್ತಾ ಇದ್ದೀರಾ.
ಅಂಬೇಡ್ಕರ್ ಭವನ್ ಸುತ್ತರ್ದು ನೆಡ್ತಾ ಇದ್ದೀವಿ.
ಹಾ, ಸುತ್ತಾಡ್ದು ನಡ್ತಾ ಇದ್ದೀರಿ ಅಲ್ವಾ?
ಹ್ಮ್ ಹೌದು ಸರ್.
ಈಗ ವಿಶೇಷವಾಗಿ ನಾನು ಪ್ರಶ್ನೆ ಕೇಳ್ಬೇಕಾದಿದ್ದು ನಿಮ್ಗೆ ಏನಂತ ಹೇಳಿದ್ರೆ, ಈಗ ನಿಮ್ಮ ಮಗು ಇದೆಯಲ್ಲ, ಹಾ, ಮಗುವಿನ ಬಗ್ಗೆ ವಿಶೇಷವಾದಂತ ಒಂದು ವಿಷಯ ತಿಳಿದೆ ನಾನು.
ಹೌದು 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 ಹೌದು.
ಆ, ಎಷ್ಟು ವರ್ಷದ ಮಗು ಅದು?
ಮಗು ಈಗ ಒಂಬತ್ತು ತಿಂಗಳ ಮಗು ರೀ.
ಹ್ಮ್
ಪಾಪ ಮೂರು ತಿಂಗಳು ಮಗು ಹೊಟ್ಟೆಗಿದ್ದಾಗಲೇ ಅವ್ರ ತಂದೆಯವರು ಸೈಕಲ್ ಮೋಟರ್ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು.
ಹ್ಮ್
ಅವ್ರ ಆರೋಗ್ಯ ಇಲಾಖೆ ಇದು ಕೆಲಸ ಮಾಡ್ತಿದ್ರು, ಬೆಳಗಟ್ಟಿಯಲ್ಲಿ ಮಾಡ್ತಿದ್ರು.
ಹಾ ಹಾ ಅವ್ರ ಹೆಸರೇನು ಸರ್?
ಅವ್ರ ಹೆಸರು ಶಿವರಾಜ್ ಅಂತ, ಎಂ ಶಿವರಾಜ್ ಅಂತ.
ಶಿವರಾಜ್ ಅಂತ. ಹಾ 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 ನಿಮ್
ಅವ್ರು ನಮ್ಮ ಮಗಳು ಮದುವೆ ಮಾಡ್ಕೊಂಡಿದ್ರು.
ಹ್ಮ್
ಅವ್ರು ತೀರ್ಕೊಂಡದಕ್ಕೆ ನಾವೇನ್ ಮಾಡಿದ್ವಿ, ಸುಮ್ಮನೆ ಕಾರ್ಯಕ್ರಮ ಮಾಡಿದ್ರೆ ಸರಿ ಇರಲ್ಲ, ಆ ಮೊಮ್ಮಗಳ ಜ್ಞಾಪಕಾರ್ಥವಾಗಿ ಗಿಡನೂ ನೆಟ್ಟಂಗೆ ಆಗ್ತೈತೆ, ಆ ಗಿಡಗಳು ನೋಡಿದ್ರೆ ನಮ್ಮ ಮೊಮ್ಮಕ್ಕಳು ನೋಡಿದಂಗೆ ಆಗ್ತೈತೆ ಅಂತಂದೇಳಿ.
ಹ್ಮ್ ಹ್ಮ್ ಹಾ
ಯಾಕೆ ನಾವು ದಿನ ಇಲ್ಲಿ ಆಟಾಡ್ತೀವಲ್ಲ, ಅದಾಗ್ಲಿ ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲ್ಲ ಅಂತಂದು ಇದು ಮಾಡಿದ್ವಿ.
ಹ್ಮ್
ಇದು ಇದನ್ನು ಪ್ರೇರಿತರಾಗಿ ಎಲ್ಲರೂ ಮಾಡ್ಲಂತಾನು ಕೇಳ್ತದೆ.
ಹಾ ಅಂದ್ರೆ ಆ ಮಗುವಿಗೆ ತಂದೆ ಇಲ್ಲ, ಈಗ ನೀವು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನೀವೇ ಇದ್ ಮಾಡ್ತಾ ಇದ್ದೀರಾ ಅಲ್ವಾ?
ಯಾಕಂದ್ರೆ ಹೌದು ಹೌದು ಹೌದೌದು ಹೌದು
ಯಾಕಂದ್ರೆ ಇನ್ನ ಚಿಕ್ಕ ಮಗು ಅಲ್ವಾ, ಅದ ಅದಕ್ಕೆ ಪ್ರೀತಿ ಕೊಡೋ ಜವಾಬ್ದಾರಿ ನಿಮ್ದೇ ಆಗ್ಬಿಡುತ್ತೆ ಈಗ ಅಲ್ವಾ?
ಹ್ಞೂ ಹೌದು.
ಹಾ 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 ಮತ್ತೆ ಈ ಕಾರ್ಯಕ್ರಮಕ್ಕೆ ಯಾರು ಬರ್ತಾ ಇದ್ದಾರೆ ಸರ್?
ಈಗ ಆಮೇಲೆ ನಾವು ಬೌದ್ಧ ಧರ್ಮದ ಪ್ರಕಾರ ನಾವು ನಾಮಕರಣ ಮಾಡ್ತಾ ಇದೀವಿ.
ಹಾ
ಈ ಬೌದ್ಧ ಭಿಕ್ಷುಗಳು ಬೆಂಗಳೂರಿನಿಂದ ಹಾಗೂ ಮೈಸೂರಿನಿಂದ ಬರ್ತಾ ಇದ್ದಾರೆ, ಬ್ರಹ್ಮಚಾರಿಗಳು ಬರ್ತಾ ಇದ್ದಾರೆ.
ಹಾ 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 ಕಾರ್ಯಕ್ರಮ ನೋಡೋಣ. ನಿಮ್ದು ಒಂದು ಮಗು ಇದೆಯಲ್ಲ, ಮಗು ತಂದೆ ಕಳ್ಕೊಂಡಿದೆ.
ಹೌದು ಹೌದು
ಆ ಮಗುವಿನ ನೆನಪಿನಲ್ಲಿ ಆ ಮಗುವಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಗಿಡಗಳನ್ನ ನೆಡ್ತಾ ಇದ್ದಾರೆ. ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ರಿ, ಆ ಮಗುವಿಗೆ ಒಳ್ಳೇದಾಗ್ಲಿ.
ಆಯ್ತು.
ಯಾಕಂದ್ರೆ ತಂದೆ ಇಲ್ಲ, ತಂದೆ ಸ್ಥಾನದಲ್ಲಿ ನೀವೇ ಇದ್ದೀರಾ, ಅದೊಂದು ದುಃಖದ ಸಮಾಚಾರ. ಆದ್ರೂ ಕೂಡ ಅಷ್ಟು ಅತ್ಯಂತ ಪ್ರೀತಿಯಿಂದ ನೀವು ಇಂಥ ದೊಡ್ಡ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ರೆ ಬಹಳ ಒಳ್ಳೆ ವಿಷಯ ಸರ್.
ಹೌದು. ಈ ಈ ಹಿಂದೆ ಕೂಡ ನನ್ನ ಹುಟ್ಟಿದಬ್ಬಕ್ಕೆ ಮೂರು ವರ್ಷದ ಹಿಂದೆ ಡಿವಿಷನ್ ಆಫೀಸ್ ನಮ್ಮ ವಿಭಾಗ ಕಚೇರಿ ಐತಲ್ರಿ, ವಿಭಾಗ ಕಚೇರಿಯಲ್ಲಿ ಗಿಡ ನೆಟ್ಟಿದ್ರು.
ಹಾ ಹ್ಮ್ ಹ್ಮ್
ಈ ಗಿಡ ಕೂಡ ಈ ಎತ್ತರ ಬೆಳೆದು ಅವು ನೋಡಿ ನಮ್ಗೆ ಇನ್ನೂ ಸಂತೋಷ ಆಯ್ತು.
ಹ್ಮ್ ಹಾ ಖುಷಿ ಆಗ್ತತೆ.
ಆ ಮಕ್ಕಳು ಕೂಡ ಹೆಚ್ಚಿಗೆ ಬೆಳೆದಂಗೆ ಹೌದು, ಇದೇ ಗಿಡಗಳು ನೆಟ್ಟಿದ್ರು.
ಈ ಹಿಂದೆ ಗಿಡ ನೆಟ್ಟಿದ್ರಿ ನೀವು ಆ ಥರ. ಮತ್ತೆ ಏನೇನ್ ಮಾಡ್ತಾರೆ ಸಾಮಾಜಿಕ ಕಾರ್ಯಗಳು ನೀವು ಏನೇನ್ ಮಾಡ್ತಾ ಇದ್ದಾರೆ?
ಸಾಮಾಜಿಕ ಕಾರ್ಯಗಳು ನಮ್ಮ ನಾಟಕ ಕಲೆಗಳು ಇರ್ತದೆ, ಸಂಗೀತ ಕಾರ್ಯಕ್ರಮನೂ ಮಾಡಿಸ್ತಾ ಇದೀವಿ, ನಾಟಕ ಆಡ್ತೀವಿ.
ಹಾ ಹಾ ಈ ನಾಟಕ ಇಟ್ಟು ಆಡ್ತೀರ ನೀವೆಲ್ಲ? ಹಾ ಹಾ ವೆರಿ ಗುಡ್.
ಈಗ ಕನ್ನಡ ರತ್ನ ಅಂತ ಒಂದು ಇದು ಬಂತ್ರೆ, ಆಮೇಲೆ ಹಾಂ ಪ್ರಶಸ್ತಿ ಬಂತು, ಕನ್ನಡ ರಾಜ್ಯ ಪ್ರಶಸ್ತಿನೂ ಬಂತು.
ಹ್ಮ್ ಹಾ ಪ್ರಶಸ್ತಿ ಬಂತ. ಹಾ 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 ಹೌದು. ಎಷ್ಟು ವರ್ಷ ಸರ್ವಿಸ್ ಆಯ್ತು ಸರ್ ನಿಮ್ಗೆ?
ಹೌದು. ಇನ್ನು ಎರಡೂವರೆ ವರ್ಷ ಇದೆ.
ಎರಡೂವರೆ ವರ್ಷ ಇದೆ.
ಹೌದು.
ನೋಡಿ ವೀಕ್ಷಕರೇ, ಇವರು ಶಿವಮೂರ್ತಿ ಅವರು, ಶಿವಣ್ಣ ಅಲ್ಲ, ಶಿವಮೂರ್ತಿ ಅವರು ವಿಶೇಷವಾದ ವ್ಯಕ್ತಿ.
ಶಿವಮೂರ್ತಿ ಶಿವಮೂರ್ತಿ.
ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾರೆ. ಆಮೇಲೆ ಹಗರಿಬೊಮ್ಮನಹಳ್ಳಿಯಲ್ಲಿ ಈ ತರ ವೈವಿಧ್ಯಮಯವಾಗಿರ್ತಕ್ಕಂಥ ವಿಷಯಗಳಿದ್ದಾವೆ. ಬಹಳ ಜನ ವ್ಯಕ್ತಿ ಇವರ ಅಂತಃಕರಣ ಬಹಳ ದೊಡ್ಡದು. ಆ ಮಗುಗೋಸ್ಕರ ಒಳ್ಳೊಳ್ಳೆ ಕಾರ್ಯಕ್ರಮ ನಡ್ತಾ ಇದ್ದಾರೆ, ಅದು ಗಿಡ ನೆಡೋ ಕಾರ್ಯಕ್ರಮ ನಡ್ತಾ ಇದ್ದಾರೆ, ಅದು ಜಸ್ಕಾಮ್ನವರಾಗಿ ನಡ್ತಾ ಇದ್ದಾರೆ ಅಂತದ್ದೇ ವಿಶೇಷ. ಬನ್ನಿ ಆ ಕಾರ್ಯಕ್ರಮಗಳು ನೋಡೋಣ ನಾವು.
ಮಗುವಿನ ನಾಮಕರಣ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂಧು ಬಾಂಧವರು, ಮಿತ್ರರು, ಹಿತೈಷಿಗಳು ಎಲ್ಲ ಬಂದಿದ್ದೀರಿ. ಅವರಿಗೆ ಆ ಮಗುವಿಗೆ ಈ ದಿನದ ನಾಮಕರಣ, ಆ ಮಗುವಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾಮಕರಣವನ್ನು ಮಾಡಬೇಕು.
ಚೆನ್ನಾಗಿದ್ದಾರೆ. ಇಲ್ಲಿ ಹುಟ್ಟಿದಂತ ಧಮ್ಮ ಈಗ ನಲವತ್ತು ರಾಷ್ಟ್ರದಲ್ಲಿದೆ. ಎಷ್ಟು ರಾಷ್ಟ್ರದಲ್ಲಿ? ಇಲ್ಲಿ ಬುದ್ಧ ಹುಟ್ಟಿರೋದು ಇಲ್ಲಿ, ಆದ್ರೆ ಇಲ್ಲಿ ಇಲ್ಲ. ನಿಮ್ ನೀವು ಆರ್ ಸಾವಿರ ಜಾತಿ ಅಡಿಲಿದ್ದೀರಿ, ನಿಮ್ ಮ್ಯಾಗೆ ಆರ್ ಸಾವಿರ ಜಾತಿ ಇದೆ. ಮುನ್ನೂರ ಐವತ್ತು ಕೋಟಿ ದೇವರವ್ರ, ಅವ್ನೆಲ್ಲ ನೋಡಕ್ ಆಗಲ್ಲ. ಈಗ ನೀವು ಮಾಡ್ತೀನಿ ಫಸ್ಟ್. ಆಗ ಮುನ್ನೂರ ಐವತ್ತು ಕೋಟಿ ದೇವ್ರು ನೋಡಕ್ಕಾಗಲ್ಲ ನೀವು. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತೆರಡು ವರ್ಷ ಅಧ್ಯಯನ ಮಾಡಿ, ನೀವೆಲ್ಲ ಗುಡಿ ಗುಂಡಾಕ್ ಹೋಯ್ತಿದ್ರಿ. ಆವಾಗ I S, I P S, doctor, engineer, ಅವಾಗ M P, M L A ಆಗಿದ್ರ, ಪೂಜೆ ಮಸ್ತ ಮಾಡಿದ್ರಿ, ಹಬ್ಬ ಮಸ್ತ ಮಾಡಿದ್ರಿ, ಎಲ್ಗೂ ಬುತ್ತಿ ಕಟ್ಕ ಹೋಯ್ತಿದ್ರಿ, ಎಲ್ಲರೂ I S ಆಗಿದ್ರ, I P S ಆಗಿದ್ರ, ಡಾಕ್ಟರ್ ಆಗಿದ್ರ, ಒಬ್ಬ ಎಂ ಎಲ್ ಎ ಆಗಿದ್ರ, ಒಬ್ಬ ಎಂ ಪಿ ಆಗಿದ್ರ? ಇಲ್ಲ. ಬಾಬಾ ಸಾಹೇಬ್ ಸಂವಿಧಾನದಿಂದ ಈಗ ಎಲ್ಲ ಆಗಿದ್ದಾರೆ. ಇವತ್ತು ನಿಮ್ಗೆ ನಿಮ್ ಕತ್ತು ಚೈನ್ ಬಂದಿದೆ, ರೇಷ್ಮೆ ಸೀರೆ ಇದೆ, ನಿಮ್ ಮನೆ ಮುಂದೆ ಕಾರ್ ಬಂದಿದೆ, ಬಂಗ್ಲೆ ಆಗಿದೆ. ಇದಕ್ಕೆಲ್ಲ ಬಾಬಾ ಸಾಹೇಬ್ ಸಂವಿಧಾನ ಕಾರಣ. ಆ ಹಿಂದೆ ಬುದ್ಧರ ಹಿಂದೆ ಈ ರೀತಿ ಇರಲಿಲ್ಲ. ಆಗ ಮನು ಧರ್ಮ ಇರಲಿಲ್ಲ, ಆಗ ಬ್ರಾಹ್ಮಣ ಧರ್ಮ ಇತ್ತು. ಬ್ರಾಹ್ಮಣ ಧರ್ಮದಲ್ಲಿ ಬ್ರಾಹ್ಮಣ ಮುಖದಲ್ಲಿ ಬ್ರಾಹ್ಮಣ ಹುಡ್ತಾನ, ಭುಜದಲ್ಲಿ ಕ್ಷತ್ರಿಯ ಹುಡ್ತಾನ, ಆ ತೊಡೆ ಭಾಗದಲ್ಲಿ ವೈಶ್ಯ ಹುಡ್ತಾನ, ಪಾದದ ಭಾಗದಲ್ಲಿ ಶೂದ್ರ ಹುಡ್ತಾನ ಅಂತ ಇತ್ತು. ಆ ಸಂವಿಧಾನ ಬಾಬಾ ಸಾಹೇಬ್ ಸುಟ್ಟಾಕಿದ್ರು. ಆ ಸಂವಿಧಾನ ಸುಟ್ಟಾಕ್ಬಿಟ್ಟು ಸಮಾನತೆ ನಮ್ಗೆ ಎಲ್ಲ ಪ್ರಪಂಚದಲ್ಲಿ ಶ್ರೇಷ್ಠ ಸಂವಿಧಾನನ ಕೊಟ್ಟರು. ಆ ಸಂವಿಧಾನ ಈಗ ನಮ್ಗೆ ಎಲ್ಲರನ್ನು ನಿಮ್ಮನ್ನ ಪ್ರಭುಗಳು ಮಾಡವ್ರ ಬಾಬಾ ಸಾಹೇಬರು, ಅಂದ್ರೆ ರಾಜರು ಮಾಡವ್ರ. ಬಾಬಾ ಸಾಹೇಬ್ರ ಸಂವಿಧಾನ ರಾಜರು ಮಾಡವ್ರ. ನೀವು ಅಲ್ಲೇ ಇದ್ರೆ ಭಿಕಾರಿಗಳಾಯ್ತಿದ್ದೀರಿ, ಬಡವರಾಯ್ತಿದ್ದೀರಿ, ನಿರ್ಗತಿಕರಾಯ್ತಿದ್ದಾರೆ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತೆರಡು ವರ್ಷ ಅಧ್ಯಯನ ಮಾಡಿ ನಾನು ಜನನ ಗೆಲ್ಲಕ್ಕೆ ತಗೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡಿ, ಇದು ಹೊಸ ಧರ್ಮ ಅಲ್ಲ, ಇದು ಕ್ರಿಶ್ಚಿಯನ್ ಧರ್ಮ ಅಲ್ಲ, ಮತ್ತು ಮತ್ತು ಕ್ರಿಶ್ಚಿಯನ್ ಮುಸ್ಲಿಂ ಧರ್ಮ ಅಲ್ಲ, ಅವು ಬೇರೆ ದೇಶದಿಂದ ಬಂದಿರ್ತಕ್ಕಂಥ ಧರ್ಮ. ಇದು ನಮ್ಮ ಪೂರ್ವಿಕರ ಧರ್ಮ, ಪ್ರಕೃತಿಗೆ ಆರಾಧಿಸ್ತಿದ್ದಂಥ ಧರ್ಮ. ನಮ್ಮ.
ಇಲ್ಲಿ ತುಂಬಾ ಸಂತೋಷ ಸಡಗರದಿಂದ ಬೌದ್ಧ ಧಮ್ಮನ ತಗೊಳ್ತಾ ಇದ್ರ, ಒಪ್ಕೊಳ್ತಾ ಇದ್ದೀರಾ ಅಲ್ವಾ? ಸಮಾಜದಲ್ಲಿ ಹೆಂಗ್ ಜೀವನ ಮಾಡ್ಬೇಕು, ನಮ್ ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಜೊತೆಲಿ, ಅಕ್ಕ ತಂಗಿಯರ ಜೊತೆಲಿ, ಬಂಧು ಬಳಗರ ಜೊತೆಲಿ ಹೆಂಗ್ ಸುಂದರವಾದ ಜೀವನನ ಕಟ್ಕೊಳ್ಬೇಕು ಅನ್ನೋದನ್ನ ಎರಡ್ ಸಾವಿರದ ಐನೂರ ಅರವತ್ತೆಂಟು ವರ್ಷಗಳಿಂದಲೇ ತಥಾಗತ ಗೌತಮ ಬುದ್ಧರು, ವಿಶ್ವಜ್ಞಾನಿ ತತ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸುಧಾ ಹೇಳ್ಕೊಟ್ಟು ಹೋಗಿದ್ದಾರೆ. ಅದನ್ನ ಆದಿನಿ ನಾವು ಅವರ ನಡೆಯಲ್ಲಿ ನಾವು ನಡ್ಕೊಂಡು ಹೋಗೋದಾದ್ರೆ ಇಡೀ ನಾವು ವಿಶ್ವನೇ ಆಳ್ಬಹುದು ಅಲ್ವಾ? ನಾವ್ ಇಡೀ ಆ, ಅಗ್ರಿ ಬೊಮ್ಮನಹಳ್ಳಿಲಿ ಬಾಬಾ ಸಾಹೇಬ್ರ ಹತ್ರ ಇನ್ನೊಬ್ರು ಹುಟ್ಟು ಬರ್ಬೋದು. ಆದ್ರಿಂದ ತಾವೆಲ್ಲರೂ ಈ ಕುಟುಂಬದವರು ತುಂಬಾ ದಮ್ಮನ ಅವ್ರ ಮುಖಾಂತರ ಹೇಳ್ತಾ ಇದ್ದಾರೆ. ನೀವೊಂದು ತುಂಬಾ ಸರಳತೆಯಿಂದ ತಗೊಂಡ್ರೆ ಇಡೀ ಪ್ರಪಂಚದಲ್ಲೇ ಅಗ್ರಿ ಅಗ್ರಿ ಬೊಮ್ಮನಹಳ್ಳಿ ನೋಡುತ್ತೆ ನಿಮ್ಮನ್ನ, ಇಡೀ ವರ್ಲ್ಡೇ ನೋಡುತ್ತೆ. ಆದ್ರಿಂದ ತಾವೆಲ್ಲರೂ ಈಗ ಭಗವಾನ್ ಬುದ್ಧರು ಬೋಧನೆ ಮಾಡಿದಂತ ತಿರಸ್ ತ್ರಿಶರಣಗಳು, ಇದು ಪಂಚಶೀಲಗಳು, ಅಮ್ಮ ಬಿಕ್ಕುಣಿ ಅಮ್ಮ ಹೇಳ್ದಂಗೆ, ಬ- ಬಂತೇಜರು ಹೇಳ್ದಂಗೆ ಧ್ಯಾನನ ಎಲ್ಲ ತಡ್ಕೊಂಡಿದ್ದೀರಾ.
ಬುದ್ಧರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಎಲ್ಲಿ ಜ್ಞಾನ ಇದೆಯೋ ಅಲ್ಲಿ ಅಜ್ಞಾನ ಹೋಗುತ್ತೆ. ಸಾಲಾಗಿ ಸರತಿ ಸಾಲಲ್ಲಿ ನಿಂತು ತೀರ್ಥ ತಗೊಂಡು ಶೀತ ಮಾಡುವುದು ಕೊಳ್ಳುವುದಕ್ಕಿಂತ ಸಾಲಾಗಿ ನಿಂತು ಗ್ರಂಥಾಲಯಕ್ಕೆ ಹೋಗಿ ಒಂದು ಪುಸ್ತಕ ಓದು, ಜ್ಞಾನ ಜ್ಞಾನ ಹೆಚ್ಚುತ್ತೆ, ನಿನಗೆ ಬಾಯಿ ಒಂದು ದಾರಿ ಆಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ.
ಹಿಂದೆ ನಿಮ್ಮ ಮನಸ್ಸನ್ನ ಕೆಳಗಿಳಿಸಿ, ಹಣೆ ಭಾಗ, ಕಿವಿ, ಕೆನ್ನೆ, ಮೂಗು, ಬಾಯ ಇವೆಲ್ಲ ಹರುಷವಾಗಿದೆ ಹರುಷವಾಗಿದೆ ಅಂತ ನೆನೆಸಿ ಹಾಗೆ ನಿಮ್ಮ ಮನಸ್ಸು ಕೆಳಕ್ಕೆ ಹೋಗ್ಲಿ.